ಕೇಂದ್ರ ಸಾರಿಗೆ ಇಲಾಖೆಯ ನೂತನ ಆದೇಶದಂತೆ ವಾಣಿಜ್ಯ ವಾಹನಗಳಿಗೆ ಜಿಪಿಎಸ್ ಮತ್ತು ಪ್ಯಾನಿಕ್ ಬಟನ್ಗಳ ಅವೈಜ್ಞಾನಿಕ ಸಾಧನವನ್ನು ರಾಜ್ಯದ ಎಲ್ಲ ವಾಣಿಜ್ಯ ವಾಹನಗಳು ಮತ್ತು ಟ್ಯಾಕ್ಸಿ ಮ್ಯಾಕ್ಸ್ ಕ್ಯಾಬ್ಗಳು ಅಳವಡಿಸಬೇಕೆನ್ನುವಂಥ ಆದೇಶವನ್ನು ರದ್ದುಪಡಿಸಬೇಕು ಅಂತ ನಾಗಮಂಗಲ, ಕೆಆರ್ಪೇಟೆ ಮತ್ತು ಬೆಳ್ಳೂರಿನ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ಸ್ ಅಸೋಸಿಯೇಷನ್ ವತಿಯಿಂದ ಕರ್ನಾಟಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿಯ ಆವರಣದಲ್ಲಿ ಸಾಂಕೇತಿಕ ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಕೂಗಿ ಸೂಪರ್ವೈಸರ್ ಸತೀಶ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು.
ಅದು ಅದೆಲ್ಲ ಎಕ್ಸ್ಟ್ರಾ
ಬಿಟ್ಟು ಈಗೆಲ್ಲ ಆಲ್ಮೋಸ್ಟ್ ಎಲ್ಲ ಎಲ್ ಇ ಡಿನೇ ಬರ್ತಾ ಇದೆ ಇನ್ಬಿಲ್ಟ್. ಬಟ್ ಎಕ್ಸ್ಟ್ರಾ ಫಿಟ್ ಮಾಡಿಸ್ಕೊಳಂಗಿಲ್ಲ. ಕೆಲವರು ಈ ಸೀರಿಯಲ್ ಸೆಟ್ ಬಿಟ್ಟು ಬಿಟ್ಕೊಂಡಿರ್ತಾರೆ.
ಸರ್. ಸರ್, ನಮ್ಮದು ಗಾಡಿಗಳೆಲ್ಲ ಧೂಮ ಲೈಟ್ ಅಷ್ಟು ಫೋಕಸ್ ಬೀಳಲ್ಲ ಸರ್ ನಮ್ಮ ಗಾಡಿಗಳು.
ಇಮಿಡಿಯೇಟ್ ಕಳಿಸ್ಕೊಡೋ ಕೆಲಸನ ನಾವು ಮಾಡ್ತೀವಿ. ಇದು.
ಇದೇ ಸಂದರ್ಭದಲ್ಲಿ ನಾಗಮಂಗಲ ಟ್ಯಾಕ್ಸಿ ಮತ್ತು ಕ್ಯಾಬ್ ಚಾಲಕರು ಮತ್ತು ಮಾಲೀಕರು ಮಾತನಾಡಿ, ಕೇಂದ್ರ ಸಾರಿಗೆ ಇಲಾಖೆಯು ಅವೈಜ್ಞಾನಿಕ ಸಾಧನವನ್ನು ಅಳವಡಿಸಲು ಕೇಂದ್ರ ಸರ್ಕಾರ ನಿಗದಿಪಡಿಸಿರುವ ಹಣಕ್ಕಿಂತ ದುಪ್ಪಟ್ಟು ಹಣವನ್ನು ರಾಜ್ಯ ಸರ್ಕಾರ ನಿಗದಿ ಮಾಡಿದೆ. ಇದರಿಂದ ರಾಜ್ಯದ ಟೂರಿಸ್ಟ್ ವಾಹನ ಚಾಲಕರು ಮತ್ತು ಮಾಲೀಕರಿಗೆ ತೊಂದರೆ ಉಂಟಾಗ್ತಾ ಇದ್ದು, ಸರ್ಕಾರಿ ವೆಚ್ಚಗಳೇ ಹೈರಾಣಾಗ್ತಾ ಇದೆ. ಸ್ವಯಂ ವೃತ್ತಿ ಮಾಡಿಕೊಂಡಿರುವ ಟ್ಯಾಕ್ಸಿ ಉದ್ಯಮದ ಮೇಲೆ ಸರ್ಕಾರ ಪ್ರೋತ್ಸಾಹ ನೀಡಬೇಕೇ ವಿನಃ ತೊಂದರೆ ಕೊಡಬಾರದು ಅಂತ ಮನವಿ ಮಾಡಿಕೊಂಡ್ರು.
ಟ್ಯಾಕ್ಸಿ ಸ್ಟ್ಯಾಂಡಿಂದ ನಾಗಮಂಗಲ ತಾಲೂಕಲ್ಲಿರೋ ಎಲ್ಲ ಡ್ರೈವರ್ಗಳು ಮತ್ತು ಮಾಲೀಕರುಗಳು ಬಂದಿರೋದು. ಇಲ್ಲಿ ಏನು ನಡೀತಾ ಇದೆ, ಪ್ಯಾನಿಕ್ ಬಟನು ಮತ್ತು ಜಿ ಪಿ ಎಸ್ ಅಳವಡಿಕೆ ಕಡ್ಡಾಯ ಇರೋದ್ರ ಬಗ್ಗೆ ಪ್ರತಿಭಟನೆ ಮಾಡಿ ಇಲ್ಲಿ ಟಿ ಆರ್ ಟಿ ಅವ್ರಿಗೆ ಮನವಿ ಸಲ್ಲಿಸೋದಕ್ಕೆ ಬಂದಿದ್ದೀವಿ. ಇದರಿಂದ ಆಗ್ತಿರೋಕ್ಕಂಥ ಚಾಲಕರ ಮೇಲೆ ದೌರ್ಜನ್ಯಗಳನ್ನ ಖಂಡಿಸಿ ಇಲ್ಲಿ ಏನು ಪ್ರತಿಭಟನೆ ಮಾಡಿ ಮನವಿ ಕೊಡೋದಕ್ಕೆ ಬಂದಿದ್ದೀವಿ.
ಮತ್ತು ರಾಜ್ಯ ಸರ್ಕಾರದ ಆದೇಶದ್ದು ಬಂದಿರೋದು ಅರ್ಧಕ್ಕರ್ಧ ಬೆಲೆ ಜಾಸ್ತಿ ಇದೆ. ಈಗ ನಮಗೆ ಕೇಂದ್ರ ಸರ್ಕಾರದಲ್ಲಿ ಎಂಟು ಸಾವಿರ ಇದ್ದರೆ ರಾಜ್ಯ ಸರ್ಕಾರ ಅದನ್ನು ಹದಿನಾರು ಸಾವಿರ ಹದಿನಾರು ಸಾವಿರ ಮಾಡಿದೆ. ಅವ್ರು ಹೇಳ್ತಾ ಇರೋದೇನು, ಅದು ಹದಿನಾರು ಸಾವಿರದ ಅದು ಏನು ಅವ್ರು ಕೆಲವೊಂದು ಕಂಪ್ನಿಗಳದೇ, ಅವರು ಎಲ್ಲಿ ಟೆಂಡರ್ ತೊಗೊಂಡಿರ್ತಾರೆ ಅಲ್ಲೇ ನಾವು ತೊಗೋಬೇಕು, ಬೇರೆ ಕಡೆಗೆಲ್ಲೂ ಹಾಕ್ಬಾರ್ದು ಅಂತ ಒಂದು ನಿಯಮ ಮಾಡಿದ್ದಾರೆ. ನಮಗೆ ಎಲ್ಲಿ ಅನುಕೂಲ ಆಗುತ್ತೆ ಆ ಥರ ನಮಗೆ ಎಲ್ಲಿ ನಮಗೆ ಕಡಿಮೆ ಸಿಗುತ್ತೆ ಅಲ್ಲಿ ಆ ಕಳಂಗೊಂದು ನಮಗೊಂದು ಅನುಕೂಲ ಮಾಡಿಕೊಡ್ಬೇಕು.
ರಾಜ್ಯ ಸರ್ಕಾರ ಒಂದಲ್ಲ ಒಂದು ಒಂದಾದ ಮೇಲೆ ಒಂದು ಕಾನೂನನ್ನ ಜಾರಿಗೆ ತರ್ತಾ ಇದೆ. ಮೊದಲು ಎಚ್ ಎಸ್ ಆರ್ ಪಿ ಬಂತು, ಆಮೇಲೆ ಈಗ ಎಲ್ ಇ ಡಿ ಕ್ಯಾನ್ಸಲ್ ಮಾಡಿ ಅಂತ ಬಂತು, ಮತ್ತು ಹಾರನ್ಗಳನ್ನ ಚೇಂಜ್ ಮಾಡಿ ಅಂತ ಬಂತು. ಇದೆಲ್ಲ ಚಾಲಕರಿಗೆ ಮತ್ತು ಮಾಲೀಕರಿಗೆ ಒಂದಲ್ಲ ಒಂದು ರೀತಿಯ ನುಂಗಲಾರದ ತುತ್ತಾಗಿದೆ. ಈ ಸಮಸ್ಯೆಗಳನ್ನ ಬಗೆಹರಿಸೋಕ್ಕೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿರ್ಬೋದು, ಇಲ್ಲ ಮುಖ್ಯಮಂತ್ರಿಗಳಾಗಿರ್ಬೋದು, ಈ ಚಾಲಕರಿಗೆ ಬರೆ ಹಾಕದೇ ಬಂತೆ ಹೊರತು ಅವ್ರಿಗೆ ಅನುಕೂಲ ಆಗೋ ರೀತಿ ಯಾವ ಕೆಲಸನೂ ಮಾಡ್ತಾಯಿಲ್ಲ. ಈ ಯಾವ್ದ್ಯಾವುದೋ ಈ ಶಕ್ತಿ ಯೋಜನೆ ಅದು ಯಾವ್ದ್ಯಾವುದೋ ಮಾಡಿಕೊಟ್ರು. ಅದ್ರ ಬದಲು ಈಗ ನಮಗೆ ಈ ಪ್ಯಾನಿಕ್ ಬಟನ್ನು ಮತ್ತು ಜಿ ಪಿ ಎಸ್ನ ಫಿಟ್ ಮಾಡಲೇಬೇಕು ಅಂತ ಆದೇಶ ಬಂತು. ಆ ಶಕ್ತಿ ಯೋಜನೆನ ಇದ್ರ ಮೇಲೆ ಅಳವಡಿಸ್ಕೊಂಡು.
ಪ್ರತಿಭಟನೆಯಲ್ಲಿ ಕೆಆರ್ಪೇಟೆ, ಬೆಳ್ಳೂರು ಮತ್ತು ನಾಗಮಂಗಲದ ಟ್ಯಾಕ್ಸಿ ಹಾಗೂ ಕ್ಯಾಬ್ ಚಾಲಕರು ಮತ್ತು ಮಾಲೀಕರು ಹಾಜರಿದ್ದರು.